Edens ನ್ಯೂಸ್ಗೆ ಸ್ವಾಗತ. ನಾನ್ ರಂಜಿತಾ ರೇವಣ್ಣ. ಅತಿ ಅಪರೂಪದ ರಕ್ತದ ಗುಂಪುಗಳಲ್ಲಿ ಒಂದಾಗಿರುವಂತ O positive Bombay blood group ದಾನ ಮಾಡಿ ಮಹಾಂತೇಶ್ ತುಂಬರಕಟ್ಟಿ ಮಾನವೀಯತೆಯನ್ನ ಮೆರೆದಿದ್ದಾರೆ. ಇನ್ನು ರೋಟ್ ವೈರಲ್ ಅತಿಸಾರ, ಪೌಷ್ಟಿಕಾಂಶ ಹಾಗೂ ರಕ್ತಹೀನತೆಯಿಂದಾಗಿ ಆಸ್ಪತ್ರೆಗೆ ದಾಖಲಾಗಿದ್ದ 13 ತಿಂಗಳ ಮಗು ಅಭಿನಂದನ್ಗೆ ರಕ್ತದಾನ ಮಾಡಿ ಸೈ ಎನ್ಸ್ಕೊಂಡಿದ್ದಾರೆ. ಇನ್ನು ಧಾರವಾಡದ ಜುಬಿಲಿ ಸರ್ಕಲ್ನಲ್ಲಿರುವ ದೇಶಪಾಂಡೆ ಆಸ್ಪತ್ರೆಗೆ ಮಗುವನ್ನ ದಾಖಲು ಮಾಡಲಾಗಿತ್ತು. ರಕ್ತ ಸಿಗದ ಕಾರಣ ಕುಟುಂಬಸ್ಥರು ಪರದಾಡ್ತಿದ್ರು. ಈ ನಡುವೆ ಎಲ್ಲಾ ಕಡೆಗಳಲ್ಲಿ ಹುಡುಕಾಡಿದ್ರು ಕೂಡ ರಕ್ತ ಸಿಗದಿದ್ದಾಗ ಶಿವಕುಮಾರ್ ರಟ್ಟಿಹಳ್ಳಿ ಅವರು ಮಹಾಂತೇಶ್ ಅವರನ್ನ ಸಂಪರ್ಕಿಸಿದ್ದಾರೆ ಎನ್ನಲಾಗಿದೆ. ಇನ್ನು ಮಗುವಿನ ಪರಿಸ್ಥಿತಿ ಅವಲೋಕಿಸಿದ ಮಹಾಂತೇಶ್ 197 ಕಿಲೋಮೀಟರ್ ದೂರದ ವಿಜಯಪುರದಿಂದ ಆಗಮಿಸಿ ರಕ್ತದಾನವನ್ನ ಮಾಡಿ ಎಲ್ಲರ ಮೆಚ್ಚುಗೆಗೆ ಈಗ ಪಾತ್ರರಾಗಿರುವಂತದ್ದು ನಿಜಕ್ಕೂ ಬಹಳಷ್ಟು ಹೆಮ್ಮೆಯ ವಿಚಾರ ಅಂತಾನೆ ಹೇಳ್ಬೋದು. ಮತ್ತು ನಮ್ಮ ಈಡೆನ್ಸಿನಲ್ಲೂ ಕೂಡ ನಿಮ್ಗೆ ಧನ್ಯವಾದವನ್ನ ಹೇಳ್ತೀವಿ ಮಹಾಂತೇಶ್ ಅವರು. ಯಾಕಂತ ಹೇಳಿದ್ರೆ ಬಹಳಷ್ಟು ಒಂದು ಸರಳವಾದ ಕೆಲಸ ಅಲ್ಲ, ಒಂದು ಮಗು ಅಲ್ಲಿ ರಕ್ತ ಇಲ್ಲ, ಓ ಪಾಸಿಟಿವ್ ಬಾಂಬೆ ಬ್ಲಡ್ ಏನಿದೆ ಇದು ಲಕ್ಷಕ್ಕೆ ಒಬ್ಬರಲ್ಲಿ ಇರುತ್ತೆ. ಈ ರೀತಿಯಾಗಿ ಆ ಬ್ಲಡ್ ಎಲ್ಲೂ ಕೂಡ ಸಿಗದೆ ಇದ್ದಾಗ, ಆ ವಿಷಯ ತಿಳಿದಾಗ 197 ಕಿಲೋಮೀಟರ್ ಇಂದ ಬಂದು ಆ ಮಗುವನ್ನ ಪ್ರಾಣವನ್ನ ಉಳಿಸಿರುವಂತದ್ದು ನಿಜಕ್ಕೂ ಹೆಮ್ಮೆಯ ವಿಚಾರ ಅಂತಾನೆ ಹೇಳ್ಬೋದು. ಬಹಳಷ್ಟು ಗೌರವ ಹೆಚ್ಚಾಗುತ್ತೆ ಇವರ ಮೇಲೆ, ಮಹಾಂತೇಶ್ ಅವ್ರ ಮೇಲೆ.
ಕೊಡಕ್ ಬರಂಗಿಲ್ಲ, ಕೊಡ್ತೀನಿ. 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 ಕೊಡಕ್ ಬರಂಗಿಲ್ಲ, ಕೊಡ್ತೀನಿ.
ಎಸ್, ಏನು ನಾನಾಗ್ಲೇ ಹೇಳ್ತಾ ಇದ್ದೆ, ಅತಿ ಅಪರೂಪದ ರಕ್ತದ ಗುಂಪುಗಳಲ್ಲಿ ಒಂದಾಗಿರುವಂತ O positive Bombay blood group ದಾನವನ್ನ ಮಾಡಿ ಈಗ ಮಹಾಂತೇಶ್ ತುಮರಕುಟ್ಟಿ ನಿಜಕ್ಕೂ ಮಾನವೀಯತೆಯನ್ನ ಮೆರೆದಿದ್ದಾರೆ. ರಮೇಶ್, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್, ಏನಿದು ಧಾರವಾಡದ ದೇಶಪಾಂಡೆ ಹಾಸ್ಪಿಟಲ್ ನಲ್ಲಿ 13 ತಿಂಗಳ ಮಗುದಂತ ಅಭಿಲಾಷ್ ಅನ್ನೋ ಹುಡುಗನಿಗೆ ರಕ್ತಹೀನತೆ ಹಾಗೂ ಒಂದು ವೈರಸ್ ಅಟ್ಯಾಕ್ ಆಗಿರುತ್ತೆ. ಅವನು ಆ ಹುಡುಗನನ್ನ ಕಳೆದ ಒಂದು ವಾರದಿಂದ ಧಾರವಾಡದ ಹಾಸ್ಪಿಟಲ್ ಅಡ್ಮಿಟ್ ಮಾಡಿರ್ತಾರೆ. ಅವರಿಗೆ ರಕ್ತದ ಕೊರತೆ ಅಂತಾಗಿರುತ್ತೆ. ಏನು ರಕ್ತ ಅಂತಂದ್ರೆ ಇದು ಬಾಂಬೆ ಬ್ಲಡ್ ಅಂತಂದು, ಓ ಪಾಸಿಟಿವ್ ಬಾಂಬೆ ಬ್ಲಡ್. ಇದು 10 ಲಕ್ಷ ಜನಗಳಲ್ಲಿ 10 ಮಂದಿಗೆ ಇರುವಂತ ಬ್ಲಡ್ ಗ್ರೂಪ್. ಹೀಗಾಗಿ ಇದನ್ನು ಹಾಸ್ಪಿಟಲ್ ಎಲ್ಲಿ ಸಿಗದೆ ಇದ್ದಾಗ ವಿವೇಕಾನಂದ ಫೌಂಡೇಶನ್ ನವನಗರದಲ್ಲಿ ಅವರು ಕೋರಿಕೊಳ್ತಾರೆ, ನಮ್ಗಿಂತ ಹಾಸ್ಪಿಟಲ್ ಇಂತ ಬ್ಲಡ್ ಬೇಕಂತಂದು. ಆವಾಗ ಏನ್ ಮಾಡ್ತಾರೆ, ವಿವೇಕಾನಂದ ಹಾಸ್ಪಿಟಲ್ ಫೌಂಡೇಶನ್ ಅವರು ಎಲ್ಲ ಕಡೆ ಸುದ್ದಿ ಹಬ್ಬಿಸಿ ಎಲ್ಲರ ಕಡೆ ಕೇಳ್ತಾರೆ. ಆ ಸುದ್ದಿ ತಿಳಿದಂತಹ ಬಿಜಾಪುರದಂತ ಒಬ್ಬ ಮಾಂತೇಶ್ ಅನ್ನೋ ವ್ಯಕ್ತಿ ಅವರು ಸುಮಾರು 200 ಕಿಲೋಮೀಟರ್ ದೂರದಿಂದ ಬಂದು ಈ ಮಗುವಿಗೆ ರಕ್ತದಾನ ಮಾಡಿರ್ತಾರೆ.
ಎಸ್ ರಮೇಶ್, ಈಗ ಮಗುವಿನ ಸ್ಥಿತಿ ಹೇಗಿದೆ?
ಮಗುವಿನ ಸ್ಥಿತಿ ಏನಿಲ್ಲ, ಮಗು ಹುಷಾರಾಗಿದ್ದಾನೆ. ಇನ್ನು 2-3 ದಿನದಲ್ಲಿ ಡಿಸ್ಚಾರ್ಜ್ ಮಾಡುವಂತ ಭರವಸೆ ಕೊಟ್ಟಿದ್ದಾರೆ ಹಾಸ್ಪಿಟಲ್ ಅವರು.
ನಿಜಕ್ಕೂ ಬಹಳ ಖುಷಿಯ ವಿಚಾರ ಅಲ್ವಾ, ಈ ರೀತಿಯಾಗಿ ನಮ್ಮ ಸಮಾಜದಲ್ಲಿ 200 ಕಿಲೋಮೀಟರ್ ಇಂದ ಬಂದು ಒಂದ್ ಮಗುಗೆ ದಾನವನ್ನ ಮಾಡ್ತಾರೆ, ಅದು ಅಪರೂಪದ ಬ್ಲಡ್ ಬೇರೆ, ಬಹಳ ಖುಷಿ ಆಗ್ತದೆ ಈಗ.
ಹೌದು ಹೌದು ಹೌದು. ಏನಪ್ಪಾ ಅಂತಂದ್ರೆ ಈ ಬ್ಲಡ್ ಲಕ್ಷದಲ್ಲಿ 10 ಲಕ್ಷ ಜನರಲ್ಲಿ 10 ಜನಕ್ಕೆ ಇರೋದಂತೆ.
ಹೌದು.
ಹೀಗಾಗಿ ಅದನ್ನ ಮನಗಂಡಂತಹ ಈ ಮಾಂತೇಶ್ ಅವರು 200 ಕಿಲೋಮೀಟರ್ ದೂರ ಬಂದು ತಮ್ಮ ಕೆಲಸಗಳನ್ನ ಬಿಟ್ಟು ಈ ಮಗುವಿಗೆ ರಕ್ತದಾನ ನೀಡಿ ಮಾನವೀಯತೆ ಮೆರೆದಾನೆ.
ಆ ಮಗುವಿನ ಕುಟುಂಬದಲ್ಲೂ ಕೂಡ ಯಾರ ಹತ್ರನೂ ಆ ಬ್ಲಡ್ ಇರ್ಲಿಲ್ವಾ?
ಮಗುವಿನ ಕುಟುಂಬದಲ್ಲಿ ಸಂತಸ ವಾತಾವರಣ ಆಗಿದೆ.
ಎಸ್ ಎಸ್ ರಮೇಶ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ರೀತಿಯಾಗಿ ಧಾರವಾಡದ ಜುಬಿಲಿ ಸರ್ಕಲ್ ಇರುವಂತಹ ದೇಶಪಾಂಡೆ ಆಸ್ಪತ್ರೆಗೆ ಮಗುವನ್ನ ಕೂಡ ದಾಖಲು ಮಾಡಲಾಗಿತ್ತು. ಅಂದ್ರೆ ಪೌಷ್ಟಿಕತೆಯಿಂದ ಮತ್ತು ರಕ್ತಹೀನತೆಯಿಂದ ಮಗು ಅನಾರೋಗ್ಯ ತಪ್ಪಿತ್ತು. ಈ ಒಂದು ರೀತಿಯಲ್ಲಿ ಏನು ಅಲ್ಲಿ ಒಂದು ಅಪರೂಪದ ಬ್ಲಡ್ ಅಂತ ಏನ್ ಹೇಳ್ತೀವಿ, ಈಗ್ಲೂ ಕೂಡ ಹೇಳ್ತಾ ಇದ್ರು ನಮ್ಮ ವರದಿಗಾರರು, ಲಕ್ಷದಲ್ಲಿ 10 ಜನರಿಗಿದ್ರು ಕೂಡ ಹೆಚ್ಚು ಅಂತ. ಈ ರೀತಿಯಾಗಿ O positive Bombay blood group ದಾನ ಮಾಡಿ ಮಹಾಂತೇಶ್ ತುಂಬರಕಟ್ಟಿ ನಿಜಕ್ಕೂ ಮಾನವೀಯತೆಯನ್ನ ಮಾಡ್ತಿದ್ದಾರೆ. ಒಂದ್ ರೀತಿಯಾಗಿ ನಮ್ಮ ಸಮಾಜಕ್ಕೆ ಉದಾಹರಣೆ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಯಾಕಂತ ಹೇಳಿದ್ರೆ it's not a job. ಒಂದು ಅಪರೂಪದ ಬ್ಲಡ್ ಅದ್ರಲ್ಲೇನೆ, ಅಥವಾ ಅವ್ರಿಗೇನಾದ್ರೂ ಆದ್ರೆ ಅಥವಾ ಏನಾದ್ರೂ ಬ್ಲಡ್ ಅಂತ ಹೇಳಿದ್ರೆ ಅವ್ರಿಗೆ ಮತ್ತೆ ಹುಡ್ಕೋದಿಕ್ಕೆ ಬಹಳಷ್ಟು ಕಷ್ಟ ಇರುತ್ತೆ. ಯಾಕಂತ ಹೇಳಿದ್ರೆ ಅಷ್ಟು ಸುಲಭವಾಗಿ ಬ್ಲಡ್ ಸಿಗಲ್ಲ. ಬಟ್ ಯಾರೋ ಒಂದು ಕಾಲ್ ಮಾಡಿದ ತಕ್ಷಣ ಆ ಮಗು ಈ ಪರಿಸ್ಥಿತಿಯಲ್ಲಿದೆ ಅಂತ ತಿಳಿದ ತಕ್ಷಣ ಅಲ್ಲಿಂದ ಬಂದು ಬ್ಲಡ್ ಡೊನೇಟ್ ಮಾಡ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಒಂದು ಉದಾಹರಣೆ ಅಂತಾನೆ ಹೇಳ್ಬೋದು ಮಹಾಂತೇಶ್ ತುಂಬರಕಟ್ಟಿ ಅವರು.
ಕೊಡಕ್ ಬರಂಗಿಲ್ಲ, ಕೊಡ್ತೀನಿ. ಕೊಡಕ್ ಬರಂಗಿಲ್ಲ, ಕೊಡ್ತೀನಿ.